ಕಾಯಿನ ಜುಟ್ಟೆ ಕಿತ್ತಿ ಬಾಬಾ. ಏ ನನ್ನ ಹಸ್ಬೆಂಡ್ ನಂಗೆ ಕಾಫಿ ಮಾಡ್ಕೊಡ್ತೀನಿ. ಬಿಸಿಲಿಗೆ ಹೋದ್ರೆ ಟ್ಯಾನ್ ಆಗ್ತೀಯ ಅಲ್ವೇನೆ? ನಿನಗೆ ಗಬ್ ಗಬ್ ನಂಗಿರು ನೀನು. ಏನಿದೆ ಇಷ್ಟೊಂದು?
ನೋಡು,
ಇವತ್ತು Lenskart unboxing ಮಾಡೋಣ.
ಬೌದ್ಧ ಕಾಲಲ್ಲಿ ಚೇಸ್ ಬಿರಿಯಾನಿ ಐತಲ್ಲ, ಅದು ಹಿಂಗೆ ಅದು ಕಾಲು
ಬಾಬಾ ಬಾಬಾ ಪ್ಲೀಸ್ ಕೊರು ಸೆಕೆಂಡ್. ಅಂದರೆ ಇದು ಚಿಕನ್ ಡ್ರೈ ಫ್ರೈ ಥರ ಮಾಡಿ.
ಬೀಳಿಸ್ತಾ ಮೊಬೈಲ್.
ಓ ನೋ, ಇಲ್ಲ ಪಾಪ, ಬಿದ್ದಿಲ್ಲ. ಟ್ವೆಂಟಿ ಫೋರ್ ಲ್ಯಾಕ್ಸ್ ಅಂತೆ. So hi guys, welcome back to another day of new vlog. ಇವತ್ತು ಸುಮ್ಮನೆ ರ್ಯಾಂಡಮ್ ಆಗಿ ಡೇ ಇನ್ our life ಥರ ಇರುತ್ತೆ. ಸೊ let's go. ಇವತ್ತು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಈಗ ಹೋಗಿ ಆಚೆ ಕಡೆ ಇಂದ ನೋಡಿ ಮಟನ್ ತಗೊಬಂದಿಟ್ಟಿದ್ದಾರೆ, ಮಟನು ಮತ್ತು ಚಿಕನು. ಸೊ ಇವತ್ತು ವ್ಲಾಗಲ್ಲಿ Recipe ಇದು ವಿಡಿಯೋ ಕೂಡ ಇರುತ್ತೆ. Mutton sambar ಮಾಡ್ತೀನಿ. ಸೊ ಯಾ ನೋಡ್ತಾ ಇರಿ. ಹಾಗೆ ನೆನ್ನೆ ತರಕಾರಿಗಳು ತಂದಿದ್ರು, ಅದನ್ನು ಸ್ವಲ್ಪ ಎತ್ತಿಕ್ಕಬೇಕು. ಸೊ ಯಾ ಮೊನ್ನೆ ನಿನ್ನೆ ಇನ್ನು ನಾನು ಫ್ರಿಜ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ಹಂಗೆ ಈಗ ವೆಜಿಟೇಬಲ್ಸ್ನು ಇದನ್ನು ಎಲ್ಲ ಎತ್ತಿಕ್ಕಿದ್ರೆ ಕಾಯಿ ಕಾಯಿ ಇದೇ ನಿಂಕೆ ಪಾಪ ಕಾಯಿನ ಜುಟ್ಟೆ ಕಿತ್ತಿಲ್ಲ. ಇಲ್ಲಿ ನೋಡಿ ಗೈಸ್, ಕಾಯ್ದು ತೆಂಗಿಂದು ಇದ್ರಲ್ಲಿ ಬರುತ್ತಲ್ಲ ಫುಲ್ಲು ಕಾಯಲ್ಲಿ ಸುಳಿಬೇಕಾದ್ರೆ ಕಾಯಿ ಮೊಟ್ಟೆ ಇರುತ್ತಲ್ಲ, ಅದರಿಂದ ಈ ಜುಟ್ಟೆ ಕಿತ್ತಿಲ್ಲ ನೋಡಿ, ಹಂಗೆ ಕೊಟ್ಬಿಟ್ಟಿದ್ದಾರೆ. ಪಾಪ ತೆಂಗಿನಕಾಯಿ ಕೆ ಜಿ ಲೆಕ್ಕನಾ?
ಇಲ್ಲ, ಯೂನಿಟ್, ಒಂದು ಯೂನಿಟ್.
ಹಾಂ ಹಾಂ ಹಂಗಾದ್ರೆ ಓಕೆ. ಕೆ ಜಿ ಲೆಕ್ಕ ಆದರೆ ಇದ್ರದ್ದೇ ವೆಯ್ಟ್ ಬಂದ್ಬಿಡಲ್ವಾ ಆಮೇಲೆ. ಇಲ್ಲಿ ನೋಡಿ ಪಾಪ ನೋಡಿ ಹೆಂಗಿದೆ. ಸೊ ಯಾ ಇದು ನಾಡಿದ್ದು ವಾಂಗಿಬಾದ್ ಏನಾದರೂ ಮಾಡ್ಕೊಳಕ್ಕೆ ಅಂತಂದ್ರೆ, ಸಾರಿ ನಾಳೆ, ನಿನ್ನೆಗೆ ನಾಡಿದ್ದು, ಇವತ್ತಿಗೆ ನಾಳೆ.
ನಾಡಿದ್ದಲ್ಲ ನಾಳೆ, ನಾಡಿದ್ದಲ್ಲ ನಾಳೆ,
ಅದೇ ನಿನ್ನೆಗೆ ನಾಡಿದ್ದು, ಇವತ್ತಿಗೆ ನಾಳೆ.
ನಾಡಿದ್ದಲ್ಲ ಒಳ್ಳೆ ಕಾಫಿ ಮಾಡ್ಕೊಡ್ತೀನಿ ಸುಮ್ಮನೆ.
ಏ ನನ್ನ ಹಸ್ಬೆಂಡ್ ನನಗೆ ಕಾಫಿ ಮಾಡ್ಕೊಡ್ತೀನಿ. ನಮ್ಮ ಹಸ್ಬೆಂಡು ಕಾಫಿ ಮಾಡ್ತಿದ್ದಾರೆ ಈಗ. ಒಬ್ರಿಗೆ ನೆರಳಂದ್ರೆ ಆಗಲ್ಲ, ಇನ್ನೊಬ್ರಿಗೆ ಬಿಸಿಲಂದ್ರೆ ಆಗಲ್ಲ. ಇವಳು ಹೆಂಗಪ್ಪ ಬಿಸಿಲಲ್ಲಿ ಮಲಗವಳೆ ಅಂತ ನೋಡ್ಕೊಂಡು ಕೂತವನೆ. ಎಷ್ಟು ಉರಿ ಉರಿ ಬಿಸಿಲಿದೆ, ಬಿಸಿಲಲ್ಲಿ ಹೆಂಗೆ ಕೂತವಳೆ ಅಲ್ವೇನೆ ಅಪ್ಪು? ಹೆಂಗೆ ಕೂತವಳು ನೋಡವಳು. ಹೋಗಿ ನೀನು ಎರಡು ನಿಮಿಷ ಇರಲ್ಲ ಬಿಸಿಲಲ್ಲಿ, ಟ್ಯಾನ್ ಆಗ್ಬಿಡ್ತೀಯ ಅಲ್ವಾ ಅಪ್ಪು ನೀನು? ಬಿಸಿಲಿಗೆ ಹೋದ್ರೆ ಟ್ಯಾನ್ ಆಗ್ತೀಯ ಅಲ್ವೇನೆ? ನೋಡಿ ನಮ್ಮ ಬೇಬಿ ಬಿಸಿಲಲ್ಲಿ ಕೂತ್ರೆ ಟ್ಯಾನ್ ಆಗಲ್ಲ ಅಲ್ವಾ ಬೇಬಿ? ನಿಮ್ಮ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಹೇಳಿ. ಬನ್ನಿ ಬನ್ನಿ ಬನ್ನಿ. ನಿನ್ನೆ ಹಾಂ ಇಲ್ಲೊಂದು ನಾಯಿ ಇರುತ್ತೆ, ಅಲ್ಲಿ ಅಲ್ಲಿ ಕೂತೈತೆ ನೋಡಿ, ಅದೈತಲ್ಲ ಅದ್ರ ಹತ್ರ ಹೋಗ್ಬಿಟ್ಟು ಗುಡ್ ನೈಟ್ ಇಸ್ಕೊಬಂದವಳೆ. ಇಲ್ಲಿ ಬರೇ, ತೋರ್ಸು ಬರೇ, ತೋರ್ಸು ಬಾಬು, ತೋರ್ಸು ತೋರ್ಸು. ನೋಡಿ ಈಗಲೂ ಅದನ್ನೇ ನೋಡ್ತಾಳೆ. ಅವಳಿಗೇನು ಹೋಗ್ಬಿಟ್ಟು ಆ ನಾಯಿ ಜೊತೆ ಫ್ರೆಂಡ್ ಮಾಡ್ಕೋಬೇಕು, ಫ್ರೆಂಡ್ ಆಗಬೇಕು ಅಂತ, ಅದಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಅದು ಬಂದ್ಬಿಟ್ಟು ನೋಡಿ ಹಿಂಗೆ ಕಚ್ಬಿಟ್ಟಿದೆ, ನೋಡಿ ಹಿಂಗೆ ಕಚ್ಚಿದೆ ಕಣ್ಣತ್ರ. ಸೊ ಇವತ್ತು ಬೇಬಿಗೆ ಗ್ರೂಮಿಂಗ್, ಸಾನ ಸಾನ, ಇಬ್ರಿಗೂ ಸಾನ ಸಾನ ಇವತ್ತು. ಓ ಮೀಟ್ರ್ ಆಫ್ ಆಯ್ತು ಈಗ. ಇಬ್ರಿಗೂ ಸಾನ ಸಾನ ಶಾನ ಶಾನ ಮಾಡ್ಸೋಣ. ಸ್ನಾನ ಸ್ನಾನ ಅಂದ್ರೆ ಆಗಲ್ಲ ನೋಡಿ, ಆಗಲೇ ಓಡ್ತವನೆ, ಎಲ್ಲಿ ಸ್ನಾನ ಮಾಡಿಸ್ಬಿಡ್ತಾಳೋ ಅಂತ. ಸ್ನಾನ ಸ್ನಾನ ಮಾಡಿಸ್ತೀನಿ ಬರೋ ಬರೋ, ಸ್ನಾನ ಮಾಡಿಸ್ತೀನಿ ಬರೋ ಬರೋ. ಹ್ಞೂ ಸ್ನಾನ ಅಂದ್ರೆ ಆಗಲ್ಲ. ಇನ್ನೇ ನಿಂಗೆ ಗಬ್ ಗಬ್ ನಂಗಿರು ನೀನು ಸ್ನಾನ ಮಾಡ್ಕೊಂಡಂಗೆ. ಇದೊಂದು ಕ್ಯಾರೆಟ್ ಹಿಡ್ಕೊಂಡು ಗಬ್ಬು ಗಬ್ಬು ನೀನು, ನೀನು ಗುಡ್ ಗರ್ಲ್. ಇವತ್ತಿನ ಬ್ರೇಕ್ಫಾಸ್ಟು ಬಿಸಿಬೇಳೆ ಬಾತ್. ಬಿಸಿಬೇಳೆ ಬಾತ್ಗೆ ಬೂಂದಿ ಕಾಳಿದ್ರೇ ಚಂದ. ಬಟ್ ಇದು ನನಗೆ, ನಾನು ಬೂಂದಿ ಕಾಳು ಹಾಕಲ್ಲ ಹಾಕ್ಕೊಳ್ಳಲ್ಲ, because ನನಗೆ ಬೂಂದಿ ಕಾಳು ಅಷ್ಟು ಇಷ್ಟ ಆಗಲ್ಲ. ನಂಗೆ ಹಂಗೆ ಪ್ಲೇನಾಗಿ ತಿನ್ನೋಕ್ಕೆ ಇಷ್ಟ. ಏನದು ಏನಿದೆ ಇಷ್ಟೊಂದು? ಏನಿದು ಲೆನ್ಸ್ ಕಾರ್ಡ್ದ?
ಹಾಂ,
ಇಷ್ಟೊಂದು ಏನು ಆರ್ಡ್ರ್ ಮಾಡಿದ್ರಿ?
ಲೆನ್ಸ್ ಬಾಕ್ಸ್ ತಗೊಂಡು ತೋರ್ಸು ತೋರ್ಸು, ಒಳಗು ತೋರಿಸು, ಒಳಗು ಒಳಗು ತೋರ್ಸು ಬಾ.
ಹಾಂ ನೋಡ ಬೇಬಿ,
ನೋಡು
ಜಂಪ್ ಮಾಡಿ ನೋಡ್ತಾಳೆ ಏನೋ ಬಂದ್ಬಿಟ್ಟಿದೆ ಅಂತ.
ನೋಡಿ, ಇಲ್ಲಿ ಗುಣ ಹಾಕ್ಸ್ಕೊಂಬಂದಳು ಮೊನ್ನೆ. ತೋರ್ಸು ತೋರ್ಸು ಜನಕ್ಕೆ.
ನೋಡಿ ಜನರೇ ನೋಡಿ.
ಡೆಡ್ಲಿ ಸೋಮ ಥರ ಡೆಡ್ಲಿ ಬೇಬಿ ಆಗೋದು.
ಸೊ ಗೈಸ್, ಇವತ್ತು ಲೆನ್ಸ್ ಕಾರ್ಡ್ದು ಅನ್ಬಾಕ್ಸಿಂಗ್ ಮಾಡೋಣ. ಏನೇನು ಬಂದೈತೆ, ಮೇ ಬಿ ಲೆನ್ಸು ಬಾಕ್ಸ್ಗಳು. ಅದಕ್ಕೆ ನೋಡಿ, ಇದಿಷ್ಟು ದೊಡ್ಡ ಬಾಕ್ಸಲ್ಲಿ ಇದೊಂದು ಲೆನ್ಸು, ಇದಕ್ಕೆ ಇಷ್ಟು ದೊಡ್ಡ ಬಾಕ್ಸು.
ಅದು ಹೆಂಗ್ ಗೊತ್ತಾ ಲೆಕ್ಕ? ಇಷ್ಟು ದೊಡ್ಡ ತಲೆಯಲ್ಲಿ ಇಷ್ಟೇ ಬ್ರೈನ್ ಐತಲ್ಲ, ಅದು ಹಿಂಗೆ ಅದು ಲೆಕ್ಕ ಅದು.
ಹೆಂಗಾಗೋಗಿದೆ ಈ ಬಾಕ್ಸ್ಗಳು ಅಂದರೆ, ಇದು ನೋಡಿ, ಇದರಲ್ಲಿ ಇನ್ನೊಂದು ಲೆನ್ಸು, ಎಲ್ಲ ಲೆನ್ಸ್ ಅಷ್ಟೇನಾ? ಸೊ ಅಷ್ಟೇ ಗೈಸ್, ಎಲ್ಲ ಬಾಕ್ಸಲ್ಲೂ ಲೆನ್ಸ್ ಇದಾವಷ್ಟೇ. ನಮ್ಮ ಥರ ಈ ಥರ ಸ್ಪೆಕ್ಸ್ ಹಾಕೊಳ್ಳೋರು ಗೊತ್ತಿರೋದು ಕಷ್ಟ ಏನು ಅಂತ ಅಷ್ಟೇ. ಇದರಲ್ಲೂ ಇನ್ನೊಂದು ಇನ್ನೊಂದು ಲೆನ್ಸು. ನನಗೆ ಮೂರು, ಅವ್ರಿಗೆ ಮೂರು ಅಲ್ವಾ?
ಹ್ಞೂ,
ಎಷ್ಟಾಯಿತು ಟೋಟಲು
ಅವೆಲ್ಲ ಹೇಳ್ಬಾರ್ದು ಸುಮ್ಮನೆ.
ಹೇಳಿ?
ಫ್ರೀ.
ಓ ಫ್ರೀ ಗೈಸ್. ನೋಡಿ, ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಹಾಕಿರ್ತೀನಿ, ಜೀವಿತಾ ಸುಪ್ರೀತ್ ವ್ಲಾಗ್ಸ್ ಅಂತಲೇ ಇದೆ. ಸೊ ನನ್ನ ಹಸ್ಬೆಂಡು ನಿಮ್ಮೆಲ್ರಿಗೂ,
ಕಿರ್ಚಾಡ್ಬೇಡ, ಏನು ವ್ಲಾಗ್ ಮಾಡ್ತಿದ್ಯಾ?
ಓಕೆ ಕಿರ್ಚಾಡಲ್ಲ, ನನ್ನ ಹಸ್ಬೆಂಡು ನಿಮ್ಮೆಲ್ರಿಗೂ ಫ್ರೀಯಾಗಿ ಲೆನ್ಸ್ನ ಕೊಡಿಸ್ತಾರೆ. ಸೊ ದಯವಿಟ್ಟು ಡಿ ಎಮ್ ಮಾಡಿ.
ಫುಲ್ ಲೆಂತ್ ಬಿಟ್ಟಲ್ಲ ಇದು.
ಎಸ್ ಆಫ್ ಕೋರ್ಸ್ ಪಾಪಾ ಪಾಪಾ ಪ್ಲೀಸ್.
ನಂಗೆ ಅದು ಭಯ ಪಾಪ.
ಇಲ್ಲಿಗೆ ನರ್ವು ನರ್ವು ಇನ್ನೊಂದು ಎಲೆಕ್ಟ್ರೋಥೆರಪಿ ಮಾಡ್ತೀವಿ ನೋಡಿ. ಹಾಂ ಹಾಂ,
ಯಪ್ಪ, ನನ್ ನೋಡಕ್ಕೆ ಜುಮ್ಮನ್ನತ್ತೆ ಪಾಪ. ಪ್ಲೀಸ್ ನನ್ನ ಮೇಲೆ ಆಣೆ, ನನ್ನ ಮೇಲೆ ಆಣೆ, ಹಂಗೆಲ್ಲ ಮಾಡಬೇಡಿ ಪಾಪ. ಪಾಪ ನನ್ನ ಮೇಲೆ ಆಣೆ ಇಟ್ಟಿದ್ದಾರೆ.
ಆಯ್ತು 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 ಪಾಪ, ಇವೆಲ್ಲ ಹಾಕ್ಬೇಡ.
ತಗೊಳ್ಳಿ.
ಏನು
ಇವ್ರು ಏನ್ ಗೊತ್ತಾ ಗೈಸ್, ಅದನ್ನ ಹಾಕ್ಬೇಡ, ಇದನ್ನ ಹಾಕ್ಬೇಡ, ಇದನ್ನ ಹಾಕ್ಬೇಡ, ಅದನ್ನ ಹಾಕ್ಬೇಡ, ಮತ್ತೆ ಇನ್ನೇನ್ ಹಾಕ್ಲಿ ನಾನು ಇದನ್ನ? ಆಮೇಲೆ ಸಾರಿ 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 ಅಂದ್ಬಿಡೋದು, ಸಾಯ್ರಿ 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 ಅಂತ.
ದಿನಕ್ಕೆ ಅದು ಎಷ್ಟು ಸಲ ಸಾಯ್ರಿ ಅಂತೀನ ಗೊತ್ತಿಲ್ಲ. ಕೂಡಲ
So my husband is preparing coffee for me, and sorry, not coffee, tea for me.
tea ಸಿಗೋದು ಒಂದು ರಜಾ, ಅದನ್ನೂ ನೆಮ್ಮದಿಯಾಗಿ ಇರಕ್ಕೆ ಬರಲ್ಲ ನೋಡಿ. ಇದು
Okay guys, ಈಗ Mutton sambar ಮಾಡುವಾಗ ಸಿಗುವ. Bye bye. First tea guys, next is rest. ಇಲ್ಲ, rest is next. First tea. Tea ಅಲ್ಲ, ಆ್ಯಕ್ಚುಲಿ ನಾವು coffee lover, but but for a change tea ಮಾಡಿದ್ದಾರೆ. ಇಲ್ಲಿ ನೋಡಿ, ಇವರು ಪಿ ಎಸ್ ಫೈ ಹಾಕಂಗೆ ಹೋದರು ಅತ್ತಾಗೆ. ಸೊ ಟೀ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋಕೆ ಹೋಗೋಣ.
ಫ್ಯಾನ್ ತೆಗ್ಸಬೇಕಾದ್ರೆ
ಚಿಕ್ಕ ಹುಡುಗ ಗೈಸ್, ಇನ್ನು ಎಳೆ ಮಗು. ತೆತ್ತಿದ್ರೆ ಇದೊಂದು ಸ್ಪೈಡರ್ ಮ್ಯಾನ್ ಹಾಕೊಂಡು ಕೂರ್ತಾರೆ. ಇಲ್ಲಿ ನಿಮ್ಮ ಮುಖ ತೋರಿಸಿ.
ಅಯ್ಯೋ
ಹಾಂ
ನೋಡ ಮಂಜ.
ಹಾಂ ನೋಡಿ, ಬರೀ ಹೋಯ್ತಾರೆ, ಹಿಂಗೆ ಬಿಲ್ಡಿಂಗ್ ಬಿಲ್ಡಿಂಗ್ ಆರ್ತಾರೆ, ಹೊಡಿತಾರೆ ಅಷ್ಟೇ. ಇದ್ರಲ್ಲಿ ಅದೇನು ಮಜಾ ಸಿಗುತ್ತೋ ಇವ್ರಿಗೆ. ನಾವು ಟೀ ಕುಡಿಯೋಣ.
ಸೊ ಗೈಸ್, ಈಗ ಆಲ್ಮೋಸ್ಟ್ ಮಟನ್ ಸಾರು ಇಲ್ಲಿ ಆಗ್ತಾ ಇದೆ. ಸೊ ಇಲ್ಲಿ ನಾನು ಹಾಗೆ ಚಿಕನ್ ಡ್ರೈ ಫ್ರೈಗೆ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ Recipe ನ ನಾನು ಈ ವ್ಲಾಗಲ್ಲಿ ತೋರ್ಸೋಕೆ ಹೋಗ್ತಿಲ್ಲ, because long ಆಗಿಬಿಡುತ್ತೆ ವಿಡಿಯೋ ಅಂತ. ಸ್ನಾನ ಸ್ನಾನ ನಡೀತಾ ಇದೆ. ಬೇಬಿ ನೋಡಿ ತಪ್ಪಿಸ್ಕೊಂಡು ಹೋಗ್ತಿದ್ದಾಳೆ. ಅವ್ರಿಗೆ ಇಲ್ಲ ಈ ಬಾತ್ರೂಮಲ್ಲಿ ಸ್ನಾನ ಮಾಡಿಸೋದು ಸ್ವಲ್ಪ ಶೀತ ಆಗ್ಬಿಟ್ಟಿದೆ ನನಗೆ. ತೋರಿಸ್ತೀನಿ ತಡೀರಿ ಅವನ್ನ. ಏನು ಮಾಡ್ತಿದ್ದಾನೆ ಅಪ್ಪು ಮರಿ? ತೋರಿಸಿ ಪಾಪ. ಹಾಡಾಡ್ಕೊಂಡು ಸ್ನಾನ ಮಾಡ್ತಿದ್ದಾರೆ. ತೋರಿಸಿ ಅವರ ಅಪ್ಪನ್ ತೋರಿಸಿ. ಏ ತೋರಿಸಿ ಪಾಪ, ತೋರಿಸಿದ್ರೆ ಬೇಜಾರು ಮಾಡ್ಕೊಬಿಡ್ತಾನಂತೆ. ಓ ಇಲ್ಲಿ ಅಪ್ಪಗೆ ಶಾನ ಶಾನ ತೋರಿಸಿ ಬಿಡಿ, ಅವನ ಮುಖ ಕಾಣ್ತಿಲ್ಲ. ಅಲ್ಲಿ ಅಪ್ಪು ಮಾಡಿ. ಹಾ ಹಾ ಮಾಡ್ಸಿ ಮಾಡ್ಸಿ ಹೋಗಿ. ತಪ್ಪಿಸ್ಕೊಂಡ್ ಬರೋಕೆ ಕಾಯ್ತಾ ಇರ್ತಾನೆ, ಬಿಟ್ರೆ ಹಂಗೆ ಓಡ್ ಬಂದ್ಬಿಡ್ತಾನೆ. ಎಲ್ರಿಗೂ ನಾನು ಆರಾಮಾಗಿ ಪೀಸಾಗಿ ಮಲ್ಕೋತೀನಿ. ಬರೇ ಬೇಬಿ, ಪಚ್ಚಡನ ಬರೇ. ನೋಡಿ ಅವಳು. ಬಾ ಇಲ್ಲಿ ಇಲ್ಲಿ ಇಲ್ಲಿ. ಒಬ್ಬೊಬ್ಬೊಬ್ಬೊಬ್ಬ ದೇವ್ರೇ. ಅಪ್ಪು ಸೆಟ್ ಸೆಟ್ ಕೂರು, ಸೆಕೆಂಡ್ ಸಿಟ್. ಕೂರೋರ್ಗೂ ಕೂರು, ಕೊಡೋರ್ಗೂ ಕೂರ್ಬೇಕು. ಆಯ್ ಕೈ ಈ ಕೈ ಕೊಡು. ತಗೊಳ್ಳ ಅಪ್ಪ, ಅಲ್ಲಿ ಬಿಸಾಕ್ತೀನಿ ತಡಿ. ಸೊ ಗೈಸ್, ಇಲ್ಲಿ Mutton sambar ಆಗಿದೆ. ಅದ್ರ ಜೊತೆಗೆ ಚಿಕನ್ ಸುಕ್ಕಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದರ Recipe ನಾನು ನೆಕ್ಸ್ಟ್ ಯಾವುದಾದ್ರೂ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಗೈಸ್. ಚೆನ್ನಾಗಾಗಿದೆ ಚಿಕನ್ ಸುಕ್ಕ. ಅಂದರೆ ಇದು ಚಿಕನ್ ಡ್ರೈ ಫ್ರೈ ಥರ ಮಾಡಿರೋದು. ಎಷ್ಟು ಜ್ಯೂಸಿಯಾಗಿ ಸಕ್ಕತ್ತಾಗಿ ಕಾಣ್ತೈತಲ್ವ ನೋಡಿ. ಸೊ ಗೈಸ್, welcome to ಇದು another day of new vlog. So guys, ಇದು ನೆನ್ನೆದೇನೆ ಕಂಟಿನ್ಯೂಷನ್ ವ್ಲಾಗ್. ನಿನ್ನೆ ಅಪ್ಪುದು ಸ್ನಾನ ಆಗಿತ್ತು. ಇವತ್ತು ನಮ್ಮ ಬೇಬಿಗೆ ಗ್ರೂಮಿಂಗು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು.
ಬೀಳಿಸ್ತಾ ಮೊಬೈಲು
ಓನೋ ಇಲ್ಲ ಪಾಪ, ಬಿದ್ದಿಲ್ಲ.
ಕಟ್ ಮಾಡೋದ ಹೊಡೆದೆ ನಂಗೆ ತೋರಿಸು.
ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಒಂದು ಈವ್ನಿಂಗ್ ಫೈವ್ ಆಗಿದೆ. ಸೊ ಬನ್ನಿ ಹೋಗೋಣ. ಬರೀ ಬೇಬಿ ಹೋಗೋಣ ಬಾ. ಚಾನ ಚಾನ ಬೇಬಿ, ಚಾನ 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 ಚಾನ.
ಬೈಲಿ ಬಾ.
ಅಲ್ಲಿ ಹೋಗು, ಹೋಗೋಣ ಬಾ.
ಹೋಗೋಣ ಅಂದರೆ ಸಾಕು, ರೆಡಿಯಾಗಿ ನಿಂತ್ಬಿಡ್ತಾಳೆ. ಬಾಯಮ್ಮ.
ಈಗಲೇ ಮಾಡ್ತೀನಿ. ಬಾಯ್ ಬಾಯ್. ಇಲ್ಲೇ ಕುಡ್ತೀನಿ.
ಅಪ್ಪು ಹೋಗೋಳಗೆ, ನೀನು ಹೋಗೋಳಗೆ. Let's go baby, ready ಆದ್ಲು.
ಕರ್ಕೊಳ್ಳೋಣ
ಇವಾಗ ಓಡ್ ಬರ್ತಾಳೆ, ಆದರೆ ಹೆಲ್ಮೆಟ್ ತೊಗೊಂಡ್ರೆ ನನಗೆ.
ಬಾ. ಇಲ್ಲ, ಡಿಕ್ಕಿಲಿದೆ ಬಾ.
ಇವಾಗ ಓಡ್ ಬರ್ತಾಳೆ, ಆದರೆ ಅಲ್ಲಿ ಸ್ನಾನ ಅಂತ ಅಂದ್ರೆ ಗೊತ್ತಾಗುತ್ತೆ. ಬರ್ರಿ ಬೇಬಿ, ಬಾ ಬಾ ನೋಡಿ, ಓಡು ಓಡು, ಒಂದೇ ಏಟು. ನೀನಿಲ್ಲ, ಇಲ್ಲ ಇರೋ. ಅಪ್ಪು ಅಪ್ಪು, ಬೇಬಿಗೆ ಸ್ನಾನ ಸ್ನಾನ ಕಣೆ, ನೀನು ಬಚಾವು. ಬೇಬಿ ಚೆನ್ನಾಗಿ ಸ್ನಾನ ಮಾಡಿಸಿ ಸೂಜಿ ಚುಚ್ಚಿಸ್ಕೊಂಡ್ ಬರ್ತೀವಾಯ್ತಾ?
ಡೈಲಿ ಮಾಡ್ತೀರಾ?
ನನ್ನ ತಲೆ ಮಟ್ಟ ಏನ್ರಿ, ನನಗಿದು ಹಾಕೊಳಕ್ ಆಗಲ್ಲ ಪಾಪ, ನಿಜ ನಂಗೆ ಅದು ಕೂರಲ್ಲ.
ತಂಬ ಮೇಲೆ ತಂಬ ತಂಬ ಇಟ್ಬಿಟ್ಟು ತಂಬ.
ನನಗೆ ಅದು ಕೊಡಿ, ನೀವು ಇದು ಹಾಕೊಳ್ಳಿ, ಬೇಡ ಬಿಡಿ.
ಕೊಡು ಕೊಡು ಕೊಡು.
ಇದು ನೋಡಿ ಹೆಂಗೆ ಎಗರ್ಕೊ ಬಂದೈತೆ ಚಿಪ್ಪು. ಕೊಡಿ ನೋಡೋಣ ಎಷ್ಟೋ ತನಕ ನಿಂತ್ಕೋತಾಳೆ. ಟೈಟು ಕಟ್ಕೊಳ್ಳಿ,
ಎತ್ಕೊಂಡ್ಬಿಡ್ತೀಯ ಸುಮ್ಮನೆ.
ಬೇಡ ಬೇಡ ಇಟ್ಕೊಳ್ಳಿ, ಟೈಟಕ್ಕೆ ಇಟ್ಕೊಳ್ಳಿ. ಒಂದು ಅಲ್ಲಿವರೆಗೂ ನೋಡೋಣ, ಖಾಲಿ ರೋಡಲ್ವಾ, ಇಲ್ಲಿ ಫುಲ್ ಖಾಲಿ ರೋಡ್, ಇಲ್ಲಾಂದರೆ ಎತ್ಕೋತೀನಿ. ಏನಾ ಅಪ್ಪು,
ಬಾ ಬಾ ಹತ್ತು.
ಅವಳನ್ನ ಮಾತ್ರ ಕರ್ಕೊಂಡು ಹೋಗ್ತಿದ್ದೀವಿ, ಅವನನ್ನ ಬಿಟ್ಟು ಅಂತ ಬೊಗಳ್ತವನೆ.
ಗೇಟ್ ಗೇಟ್ ಬತ್ತ ಬತ್ತಲ್ಲ ಕಡೆ ಇಟ್ಕೊಳ್ಳಿ.
ಬಾಯ್ ಅಮ್ಮ, ಬಾಯ್ ಅಪ್ಪು.
ಗೇಟ್ ಹಾಕ.
ನೋಡಿ ಗಾಯ್ಸ್ ಹೆಂಗ್ ಕೂತಿದ್ದಾಳೆ ನಮ್ಮ ರಾಣಿ. ಇವತ್ತು ಫುಲ್ಲು ಸಾನ ಸಾನ ನಮ್ಮ ಬೇಬಿಗೆ, ಫುಲ್ಲು ಸಾನ ಸಾನ ಕಟ್ಟಿಂಗು ಎಲ್ಲ ಬೇಬಿಗೆ.
ಹ್ಞೂ ನಾನಾ
ಇವನನ್ನ ಎಳ್ಕೊಳ್ಳಿ ಎಳ್ಕೊಳ್ಳಿ, ಇವನು ಸ್ನಾನ ಮಾಡ್ಸೋಣ. ಓಕೆ ಗಾಯ್ಸ್, ಈಗ ಹೋಗ್ಬಿಟ್ಟು ಓ ಸನ್ ಕಿಸ್ಟ್.
ಟೈಮಲ್ಲಿ ಕುತ್ತಿಗೆ ಕುಚ್ಕೊಂಡ್ಬಿಟ್ಟತ್ತೆ. ಆಮೇಲೆ ಹಿಂಗೆ ಟರ್ನ್ ಮಾಡ್ಬೇಕಾರೆ.
ಹಾ ಇಲ್ಲ ಇಲ್ಲ ನಿಂತಿದ್ದಾಳ ಅವಳನ್ನು ಕೂರಿಸ್ಕೊಂಡು ನಾನು ರೌಂಡ್ಸ್ ಎಲ್ಲ ಹೊಡೆದಿದ್ದೀನಿ ಅಷ್ಟೇ ಗಾಯ್ಸ್.
ಹಾಂ,
ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಎಲ್ಲಿ ಹೋಗಿದ್ದು, Mysore ಲ್ಲಿ ಗ್ರೂಮಿಂಗ್ ಎಲ್ಲಿ ಮಾಡಿಸಿದ್ದು, ಎಷ್ಟಾಯ್ತು ಅಂತೆಲ್ಲ ಆಮೇಲೆ ನಾನು ಕಂಪ್ಲೀಟ್ ಆಗಿ ಹೇಳ್ತೀನಿ. ಈಗ ಕೇಳ್ಸಲ್ಲ. ಓಕೆ ಬಾಯ್. ಏನಿದ ಬೇಬಿ ಹಂಗೆಲ್ಲ ಮಾಡ್ತಾರೆ ಬೇಬಿ, ಕಡಿ ಕೊಡಿ ಅವಳು ನಿಮ್ದು ಪಾರ್ಸಲ್ ಮಾಡಿ
ಬೇಬಿ ಅಲ್ಲ, ದೇವರ್ಸಿ ಇದು. ಹೋಗಿ ನಮ್ಮ ಹೋಗಿ
ಬರೇ. ಇವಾಗ ಇಲ್ಲಿ ಇಟ್ಕೊಂಡು ನಿಂತ್ಕೊಳ್ಳೋದು,
ಹಿಡ್ಕೊ.
ಇಟ್ಕೊಂಡು ನಿಂತ್ಕೊ.
ಓಕೆ, ಎಲ್ಲ ಹೋಗ್ತಿದ್ದೀವಿ. ಓಕೆ.
ನಾವು ಕಾಣಿಸ್ತಿಲ್ಲ ಅಂದರೆ ಸುಮ್ಮನಾಗ್ತಾಳಲ್ವಾ?
ಹ್ಞೂ ನೋಡ ಹೆಲ್ಮೆಟು.
ಈ ಪಿಲ್ಲೋ ಚೆನ್ನಾಗಿದೆ ಅಲ್ಲ?
ಸೊ ಗೈಸ್, ಈಗ ನಾವು ಬೇಬಿನ ಗ್ರೂಮಿಂಗ್ಗೆ ಬಿಟ್ಬಿಟ್ಟು ಸ್ಯಾಂಡ್ವಿಚ್ ತಿನ್ನಕ್ ಬಂದಿದೀವಿ. ಕಿಂಗ್ಸ್ ಕಾಫಿ, ನಿಮ್ಮ ಫೇವರೇಟ್ ಸ್ಪಾಟ್. ನಾವು ಪದೇ ಪದೇ ಕಿಂಗ್ ಕಿಂಗ್ಸ್ ಕಾಫಿಗೆ ಬರೋದ್ರಿಂದ ಇದು ಯಾವುದೇ ರೀತಿಯಾದಂತ ಪ್ರಮೋಷನ್ ಅಲ್ಲ, ನಮ್ಗಿಷ್ಟ ಇದು.
ಫ್ರಾಂಚೈಸ್.
ಟ್ವೆಂಟಿ ಫೋರ್ ಲ್ಯಾಕ್ಸ್ ಅಂತೆ ಈ ಇಲ್ಲಿರೋ ಫ್ರಾಂಚೈಸ್. Let's have. ಇನ್ನು ಅಲ್ಲಿ ಹೋಗ್ಬಿಟ್ಟು ಬೇಬಿಗೆ ಹೆಂಗ್ ಕಟಿಂಗ್ ಮಾಡಿದ್ದಾರೆ ನೋಡೋಣ. ನಾವ್ ವ್ಲಾಗ್ ಮಾಡ್ತಿದ್ರೆ ಯಾಕೆ ಜನ ಹಿಂಗ್ ನೋಡ್ತಾರಲ್ಲ. ಇದು ತಿನ್ಬಿಟ್ಟು ಆಮೇಲೆ ಬೇಬಿನ ಹೋಗ್ಬಿಟ್ಟು ಕರ್ಕೊಂಬರೋಣ.
ಸಾಕಲ್ವಾ?
ಸುಮ್ಮನಿದ್ಲಾ?
ಹ್ಮ್, ಈಗ ಜಾಸ್ತಿ ಶಾರ್ಪ್ ಇರುತ್ತೆ.
ಹೌದಾ?
ನೇಲ್ ಸ್ಲಿಪ್ ಆಗಿದೆಯಲ್ಲ. ಗುಂಡು ಮಡಿಯಾಗಿ ಸಣ್ಣ ಮಡಿ ಸಣ್ಣ ಮಡಿ ಆಗೋಳೆ. ಇವ್ರು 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 ಕಟ್ಕೊಂಡು
ನಡಿಯೇ ನಡಿಯೇ ನಡಿ ಹೋಗೋಣ.
ಎಲ್ಲೋಗಿದ್ದೆ ಎಲ್ಲೋಗಿದ್ದೆ ಎಲ್ಲೋಗಿದ್ದೆ?
ಎಲ್ಲೋಗಿದೆ ಅಂತ ಈಗ ನೋಡಿ. ನಾವು ಬೇಡ ಅವನ್ಗೆ, ಅವಳನ್ ಮಾತಾಡ್ಸೋದ. ನಡೀರೋ ನಡೀರಿ ಒಳಗೆ ಹೋಗಿ, ದೂರದಿಂದ ಬರೇ.
ಸೂಪರ್ ಆಗವ್ರೆ. ಬಾಯ್ಲಿ ಇದು ಬಾಯ್ಲಿ ಯಾರಿಲ್ಲಿ ಕಟಿಂಗ್ ಮಾಡ್ಸೋರ ನಿಂಗೆ?
ಹೋಗಲ್ಲ ಮನ ಹತ್ರ.
ಸುಮ್ಮನೆ ಕಟಿಂಗ್ ಮಾಡ್ಸೋರ? ಅಯ್ಯೋ ಅಯ್ಯೋ, ಸುಬ್ಬ ಸುಬ್ಬಕ್ಕ. ಏಯ್, ಸುಮ್ಮನೆ ಇರೋ ಅಪ್ಪು.
So that's it for today's video, guys. ಬೇಬಿಗೆ grooming ಮಾಡಿಸಿದ್ದು ಬಂದು ಪಾರಡೈಸ್, P A W ಪ್ಯಾರಡ್ ಪ್ಯಾರಡೈಸ್ ಅಲ್ಲ, ಪಾರಡೈಸ್ ಅಂತ. ಅವಳು ಟೋಟಲ್ ಆಗಿದ್ದು ತೌಸಂಡ್ ಫೋರ್ ಹಂಡ್ರೆಡ್ ಏನೋ ಆಯಿತು, ವಿತ್ ಸ್ನಾನ ಮತ್ತು ನೈಲ್ ಕಟ್ ಮತ್ತು ಗ್ರೂಮಿಂಗ್, ಅಂದರೆ ಹೇರ್ ಕಟ್, ಇದಿಷ್ಟು ಸೇರಿ ತೌಸಂಡ್ ಫೋರ್ ಹಂಡ್ರೆಡ್ ತೊಗೊಂಡ್ರು. ಚೆನ್ನಾಗಿ ಮಾಡಿದರು. ಆಲ್ಮೋಸ್ಟ್ ಒಂದು ಒನ್ ಅವರಲ್ಲೆಲ್ಲ ಮಾಡಿಬಿಟ್ಟಿದ್ರು. ಸೊ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆಮೇಲೆ ಬೆಲ್ ಐಕಾನ್ನ ಹಂಗೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you for watching, bye. Next video ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೆಕ್ಸ್ಟ್ ವಿಡಿಯೋ ಟ್ರಾವೆಲಿಂಗ್ದಾಗಿರುತ್ತೆ. So stay tuned, bye.